ಹಾಯ್ ಫ್ರೆಂಡ್ಸ್, ನಿಮ್ಮ ಪ್ರೀತಿಯ Meghana Channel ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ರೆಸಿಪಿಯಲ್ಲಿ ಒಳ್ಳೆ ಸ್ನ್ಯಾಕ್ಸ್ ಐಟಮ್ ತೋರಿಸ್ಕೊಡ್ತಾ ಇದ್ದೀನಿ. ಅದು ನಮಗೆ ಬೇಕ್ರಿಯಲ್ಲಿ ಸಿಗುವಂಥ ಹಿಂಗೆ ಐಟಮ್ನ ತೋರಿಸ್ಕೊಡ್ತಾ ಇದ್ದೀನಿ. ಕಾಜು ಬಿಸ್ಕೆಟ್ ಯಾವ ರೀತಿ ಸಿಂಪಲಾಗಿ ಮನೇಲೇ ಮಾಡ್ಕೊಳ್ಳೋದು ಅಂತ. ಇದು ಕ್ರಿಸ್ಪಿಯಾಗಿ ಕ್ರಂಚಿಯಾಗಿರುತ್ತೆ ನಾವು ತಿನ್ನಬೇಕಾದ್ರೆ, ಮತ್ತು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದರಲ್ಲಿ ಸ್ವಲ್ಪ ಖಾರ ಇಲ್ದಿರೋದ್ರಿಂದ ಬರೀ ಸಾಲ್ಟ್ ಬಿಸ್ಕೆಟ್ ಅಲ್ವಾ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿದು ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಒಳಗಡೆ ಲೇಯರ್ ಈ ರೀತಿಯಾಗಿ ಬರುತ್ತೆ ನಮಗೆ, ಮತ್ತು ತಿನ್ನಬೇಕಾದ್ರೆ ಕ್ರಂಚಿಯಾಗಿರುತ್ತೆ. ಬನ್ನಿ ಈ ಸಿಂಪಲ್ ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ.
Meghana Channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನನ್ನ ನೋಟಿಫಿಕೇಷನು ಎಲ್ಲ ಬರುತ್ತೆ.
ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಏನೇನು ಬೇಕೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಮೈದಾಗೆ ನಾನು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಅಷ್ಟು ಓಂಕಾಳು ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಅಷ್ಟು ನಾನು ಕಪ್ಪೆಳ್ಳು ತೊಗೊಂಡಿದ್ದೀನಿ. ಡೀಪ್ ಫ್ರೈಗೆ ಆಗುವಷ್ಟು ಎಣ್ಣೆ ತೊಗೊಂಡು, ಇಲ್ಲಿ ಎಣ್ಣೆ ನಾನು ರೈಸ್ ಬ್ರ್ಯಾಂಡ್ ಆಯಿಲ್ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕೋ ಅದು ತೊಗೋಬೋದು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡೋ ವಿಧಾನ ನೋಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಫಸ್ಟು ತುಪ್ಪನ ಕರಗಿಸ್ಕೊತಾ ಇದ್ದೀನಿ ನಾನು. ನೋಡಿ, ತುಪ್ಪ ಈ ಥರ ಫುಲ್ಲು ಕರಗಬೇಕು, ಅಷ್ಟುವರೆಗೂ ನಾವು ಕರಗಿಸ್ಕೋಬೇಕು. ನೋಡಿ, ಇವಾಗ ತುಪ್ಪ ಕರಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಹಾಗೆ ಅಜ್ವೈನು ಮತ್ತು ಕಪ್ಪು ಎಳ್ಳು ಎರಡೂ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಕರಗಿಸಿರೋ ಅಂಥ ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ, ತುಪ್ಪದ ಜಾಗದಲ್ಲಿ ಬೇಕು ಅಂತಂದರೆ ನೀವು ಡಾಲ್ಡಾ ಕೂಡ ಯೂಸ್ ಮಾಡ್ಕೋಬೋದು. ಟೇಸ್ಟ್ ಚೆನ್ನಾಗಿರುತ್ತೆ ತುಪ್ಪ ಹಾಕೋದ್ರಿಂದ. ನೋಡಿ, ಇವಾಗ ತುಪ್ಪ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ನೀಟಾಗಿ ಈ ಥರ ಕಲಿಸ್ಕೋಬೇಕು. ನಾವು ಇವಾಗ ಉಂಡೆ ಕಟ್ಟಿದ್ರೆ ನೋಡಿ ಈ ಥರ ನೀಟಾಗಿ ಉಂಡೆ ಕಟ್ಟಬೇಕು. ಆವಾಗ ನಮಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಬಿಸ್ಕೆಟು. ನಿಮ್ಗೆ ಇನ್ ಕೇಸ್ ಈ ಥರ ಬಂದಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಈಗ ನಾವು ಚಪಾತಿ ಹಿಟ್ಟಿಗೆ ಯಾವ ರೀತಿ ಕಲ್ಸ್ಕೊತೀವಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ಸೊ ಇಲ್ಲಿ ನಾವು ತುಪ್ಪ ಯೂಸ್ ಮಾಡಿರೋದ್ರಿಂದ ನೀರು ಕ್ವಾಂಟಿಟಿ ಕಮ್ಮಿ ಹಿಡಿಸುತ್ತೆ ನಮಗೆ. ನೋಡಿ, ಚಪಾತಿಗೆ ಯಾವ ಥರ ಕಲ್ಸ್ಕೊತೀವಿ ಅದೇ ರೀತಿಯಾಗಿ ಕಲ್ಸ್ಕೋಬೇಕು. ಚಪಾತಿಗಿನ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೋಬೇಕು ಇದನ್ನ. ನಿಮ್ಗೆ ಇನ್ ಕೇಸ್ ಹಸಿಟ್ಟು ಏನಾದರೂ ಗಟ್ಟಿಯಾಗಿದೆ ಅಂತಂದರೆ ಸ್ವಲ್ಪ ಕೈನ ತೇವ ಮಾಡಿಕೊಂಡು ಈ ಥರ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ನಿಮಗೆ ಕರೆಕ್ಟಾಗಿ ಬರುತ್ತೆ ಹಸಿಟ್ಟು.
ನೋಡಿ, ಇವಾಗ ಹಿಟ್ಟನ್ನ ನೀಟಾಗಿ ಈ ಥರ ಕಲಿಸ್ಕೊಂಡಿದ್ದೀವಿ. ಇವಾಗ ಇದನ್ನು ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ. ನೋಡಿ, ಈಗ ಐದು ನಿಮಿಷ ಆಗಿದೆ. ನಾವು ಮಾಡೋಕ್ಕಿಂತ ಮುಂಚೆನೆ ಮತ್ತೆ ಇನ್ನೊಂದು ಸತಿ ಈ ಥರ ಕಲಿಸ್ಕೊಳ್ಳೋಣ. ನೋಡಿ, ಹಿಟ್ಟನ್ನ ಇವಾಗ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ಈ ಹಿಟ್ಟಲ್ಲಿ ಅರ್ಧ ಭಾಗ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕರೆಕ್ಟಾಗಿ ಒಂದೇ ಲೆವೆಲಾಗೆ ಅರ್ಧ ಭಾಗ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಟೈಲ್ಸ್ ಮೇಲೆ ಇದನ್ನು ತೀಡ್ಕೊತಾ ಇದ್ದೀನಿ. ಇದ್ರ ಮೇಲೆ ಫಸ್ಟ್ ತೀಡೋಕ್ಕಿಂತ ಮುಂಚೆನೆ ಸ್ವಲ್ಪ ಮೈದಾ ಹಿಟ್ಟನ್ನ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ನೋಡಿ, ಕೈಯಲ್ಲಿ ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೊಬೇಕು. ಮಾಡಿಕೊಂಡು ನಾವು ಈ ಚಪಾತಿ ಯಾವ ರೀತಿ ತೀಡ್ಕೊತೀವಿ ಅದೇ ರೀತಿಯಾಗಿ ಸ್ವಲ್ಪ ದಪ್ಪ ಇರಬೇಕು. ತೋರಿಸ್ತೀನಿ ನಿಮಗೆ ಯಾವ ಥರ ಥಿಕ್ನೆಸ್ ಇರಬೇಕು ಅಂತ. ಆ್ಯಕ್ಚುಲಿ ಟೈಲ್ಸ್ ಮೇಲೆ ನಾವು ಈ ಥರ ಮಾಡೋದ್ರಿಂದ ನಮಗೆ ಕಂಫರ್ಟಬಲ್ ಆಗಿರುತ್ತೆ. ನೋಡಿ, ಈ ಥರ ರೌಂಡಾಗಿ ಮಾಡ್ಕೊಂಡು ಮಾಡಿಕೊಂಡು ಎಷ್ಟಾಗ್ಲ ಆಗುತ್ತೋ ಅಷ್ಟಾಗ್ಲನ ಈ ಥರ ತಿಳ್ಕೊಬೇಕು. ನೋಡಿ, ಇಷ್ಟಾಗ್ಲ ತಿಳ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಥಿಕ್ನೆಸ್ಸು, ಚಪಾತಿಕಿನ್ನ ಇನ್ನೂ ಎರಡರಷ್ಟು ಈ ಥರ ಥಿಕ್ನೆಸ್ ಇರಬೇಕು. ನೋಡಿ, ಇವಾಗ ರೌಂಡಾಗಿ ಇಷ್ಟಾಗ್ಲೂ ಹಾಗೆ ತಿಳ್ಕೊಂಡಿದ್ದೀನಿ. ನೋಡಿ, ಇವಾಗ ಶಿರಪ್ ಕ್ಯಾಪು ಈ ಥರ ಇರುತ್ತೆ. ಸೊ ಇದರಿಂದ ನಾವು ಕಾಜು ಥರನೇ ಶೇಪ್ ತೆಗಿಬೋದು. ಇನ್ ಕೇಸ್ ನಿಮಗೆ ಈ ಥರ ಕ್ಯಾಪ್ ಇಲ್ಲ ಅಂತಂದರೆ ವಾಟರ್ ಬಾಟ್ಲಿ ಇರುತ್ತಲ್ಲ, ಆ ಕ್ಯಾಪ್ ಕ್ಯಾಪಲ್ಲಿ ಕೂಡ ಮಾಡ್ಬೋದು. ನೋಡಿ, ಇವಾಗ ತೋರಿಸ್ತೀನಿ ನಿಮಗೆ. ಫಸ್ಟು ನೋಡಿ, ಈ ಥರ ಮಾಡ್ಕೊಂಬರ್ಬೇಕು. ಫಸ್ಟು ನಮಗೆ ಚೆನ್ನಾಗಿ ಬರಲ್ಲ, ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಶೇಪು. ಈ ಥರ ಬರಬೇಕು ನಮಗೆ ಶೇಪು. ಇವಾಗ ನಾನೆಲ್ಲ ಇದೇ ರೀತಿಯಾಗಿ ಮಾಡ್ಕೊತೀನಿ. ನೋಡಿ ನೋಡಿ ಇನ್ನೊಂದು ಸತಿ ತೋರಿಸ್ತೀನಿ ನಿಮಗೆ. ಜಸ್ಟ್ ನೋಡಿ, ಇವಾಗ ಈ ಅರ್ಧ ಭಾಗ ಇಟ್ಕೊಂಡು ಜಸ್ಟ್ ಈ ಥರ ಪ್ರೆಸ್ ಮಾಡಿ ನೀವು ಒಂದು ರೌಂಡ್ ಈ ಥರ ಮಾಡೋದ್ರಿಂದ ನೋಡಿ ಯಾವ ರೀತಿ ಬರುತ್ತೆ ಶೇಪು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಸತಿಗೆ ನಮಗೆ ಇಷ್ಟ ಆಗಿದೆ. ಸೊ ಇದು ಉಳಿದಿರೋದು ಹಿಟ್ಟನ್ನ ಮತ್ತೆ ನಾವು ಈ ಥರ ನೀಟಾಗಿ ರೌಂಡ್ ಮಾಡಿಕೊಂಡು ಇನ್ನೊಂದು ಸತಿ ನಾವು ಒತ್ಕೊಳ್ಳೋದ್ರಿಂದ ನಮಗೆ ಇದೇ ಶೇಪ್ ಬರುತ್ತೆ. ಫ್ರೆಂಡ್ಸ್, ಈಗ ಡೀಪ್ ಫ್ರೈಗೆ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ತುಂಬ ಎಣ್ಣೆ ಕಾದ್ಮೇಲೆ ನಾವು ಹಾಕ್ಬಾರ್ದು, ಮೀಡಿಯಮ್ ಆಗಿರಬೇಕು. ಇವಾಗ ನೋಡಿ, ಇವಾಗ ಈ ಥರ ಹಾಕೊಳ್ಳೋಣ. ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಮೇಲೆಲ್ಲ ನಮಗೆ ಬ್ರೌನ್ ಕಲರ್ ಬರುತ್ತೆ, ಒಳಗಡೆ ಹಾಗೆ ಸಾಫ್ಟಾಗಿರುತ್ತೆ, ನಮಗೆ ಕ್ರಿಸ್ಪಿಯಾಗಿ ಬರೋದಿಲ್ಲ. ನೋಡಿ, ಇವಾಗ ಎಲ್ಲ ಹಾಕಿದ್ದೀನಿ, ತಾನಾಗಿ ತಾನೇ ಮೇಲ್ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಹಾಕಿದ ತಕ್ಷಣನೇ ನಮಗೆ ಯಾವ ರೀತಿ ಹುಬ್ಕೊಂಡು ಬರ್ತಾ ಇದೆ. ಸೇಮ್ ಕಾಜು ಯಾವ ರೀತಿ ನೋಡ್ತೀವಿ ಅದೇ ರೀತಿಯಾಗಿ ನೋಡಿ ಯಾವ ರೀತಿ ಇದೆ. ಜಸ್ಟ್ ಇವಾಗ ಸೆಂಟ್ರಲ್ಲಿ ಈ ಥರ ಇದು ಮಾಡೋದ್ರಿಂದ ನಮಗೆ ಇನ್ನೂ ನೀಟಾಗಿ ಕ್ರಿಸ್ಪಿಯಾಗಿ ಬರುತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ನಮಗೆ ಮೇಲ್ಗಡೆ ಕಾಜು ಬಿಸ್ಕೆಟು ಉಬ್ಕೊಂಡಿದೆ ಅಂತ. ಈ ರೀತಿಯಾಗಿ ನಾವು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡ್ರೆ ನೋಡಿ ನಮಗೆ ಈ ಥರ ಬರುತ್ತೆ ಬಫಿಯಾಗೆ. ಇದು ಫುಲ್ಲು ನಮಗೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಡೀಪ್ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಗೋಲ್ಡನ್ ಬ್ರೌನ್ ಬಂದಿದೆ ಅಂತ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಬಂದರೆ ನಮಗೆ ಕ್ರಿಸ್ಪಿಯಾಗಿ ತನ್ನ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ. ಈಗ ಇದನ್ನು ಒಂದು ಸರ್ವಿಂಗ್ ಪ್ಲೇಟಲ್ಲಿ ತೆಗೆದಿಟ್ಕೊತೀನಿ ನಾನು. ಫ್ರೆಂಡ್ಸ್ ನೋಡಿ, ಈಗ ಎರಡನೇ ಸತಿ ಹಾಕಿದ್ದೀನಿ. ಈ ಥರ ನೀವು ಒಂದು ಸತಿ ಮಾಡಿಟ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಇದನ್ನು ಸ್ಟೋರ್ ಮಾಡ್ಬೋದು. ಹಾಗೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೀವು ಎಷ್ಟು ಡೀಪ್ ಫ್ರೈ ಕ್ರಿಸ್ಪಿಯಾಗಿ ಮಾಡ್ತೀರೋ ನಮಗೆ ಅಷ್ಟೇ ಕ್ರಿಸ್ಪಿಯಾಗಿ ಒಂದು ಫಿಫ್ಟಿ. ಫ್ರೆಂಡ್ಸ್, ನೋಡ್ಕೊಂಡ್ರಲ್ಲ ಎಷ್ಟು ಈಸಿಯಾಗಿ ಮತ್ತು ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಬೇಕರಿ ಸ್ಟೈಲಲ್ಲಿ ಕಾಜು ಬಿಸ್ಕೆಟ್ ಯಾವ ರೀತಿ ಮಾಡೋದು ಅಂತ. ತುಂಬ ಟೇಸ್ಟಿಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಯಾವ ರೀತಿ ಬಂದಿದೆ ನೋಡಿ, ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇವತ್ತು ನಾನು ಮಾಡಿರೋ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ ಎಲ್ಲರಿಗೂ ಈ ರೀತಿ ಮಾಡಿಕೊಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಮತ್ತು ಇದೇ ಥರ ಡಿಫ್ರೆಂಟ್ ರೆಸಿಪಿಗೆ Meghana Channel ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.